ಫೈನಲಿ ನಾವು ಮಠದೊಳಗಡೆ ಬಂದ್ವಿ. ನಮ್ಮ ಗಾಡಿ ಸೈಡ್ ಹಾಕಿ ಇಂಟ್ರಾ ಗಾಡೀಲಿ ಹೊಂಟಿದ್ವಿ, ಗೂಡ್ಸ್ ಗಾಡೀಲಿ. ಇದರಲ್ಲೇ ದವಸ ಧಾನ್ಯಗಳೆಲ್ಲ ಇರೋದು. ಇದನ್ನ ತಗೊಂಡು ಸೀದಾ ಮಠದ ಕಡೆ ಹೋಗೋಣ ಬನ್ನಿ.
ಫೈನಲಿ ಒಂದೊಂದೇ ಗಾಡಿಗಳನ್ನ ಒಳಗೆ ತರ್ತಾ ಇದ್ದೀವಿ. ಇದು ಒಂದು ಸ್ವೀಟಿಂದು, ಒಂದು ರೊಟ್ಟಿದು, ಒಂದು ದವಸ ಧಾನ್ಯಗಳಿಂದ ತುಂಬಿರತಕ್ಕಂಥ ಒಂದು ಗಾಡಿ. ಫೈನಲಿ ಎಲ್ಲ ಚೆಕಪ್ ಮಾಡಿ ಒಳಗಡೆ ಬಿಟ್ಟರು ಗಾಡಿಗಳನ್ನ. ನಮ್ಮ ಹುಡುಗರೆಲ್ಲ ಫುಲ್ ಕ್ರೇಜಿಯಲ್ಲಿದ್ದರು. ನಮ್ಮ ಹುಡುಗರು ಅಜ್ಜನ ಕೆಲಸ, ಅಜ್ಜ ಸೇವೆನ ಮಾಡಬೇಕಂದ್ರೆ ಫುಲ್ ಜೋಶಲ್ಲಿರ್ತಾರೆ. ಅದಕ್ಕೆ ಇವನ್ನೆಲ್ಲ ಎತ್ತಾಕೊಂಬಂದಿದ್ದೀವಿ. ಇದು ರೊಟ್ಟಿಯ ಕೊಠಡಿ. ರೊಟ್ಟಿಗಳನ್ನ ಇಳಿಸ್ತಾ ಇದ್ದೀವಿ ನೋಡಿ. ಇನ್ನೇನು ಒಳಗಡೆ ಹೋಗ್ತೀವಿ, ಒಳಗಡೆ ಇಳಿಸ್ತೀವಿ ನೋಡಿ. ಫುಲ್ಲು ತುಂಬಿರುತ್ತೆ ರೊಟ್ಟಿಗಳೆಲ್ಲ. ನಾವು ಒಂದು ಟಾಟಾ ಎ ಸಿ ಫುಲ್ ಲೋಡನ್ನು ಒಳಗಡೆ ಇಳಿಸ್ತೀವಿ ನೋಡಿ. ಹೆಂಗಿದೆ ಅಂತ ನೋಡಿ ಒಂದ್ಸಲ ರೊಟ್ಟಿ ಕೊಠಡಿ. ಹ್ಞೂ ಈ ರೀತಿ ಇದೆ ನೋಡಿ. ಇದು ಸ್ವೀಟ್ ಐಟಮ್ಸು, ಕರ್ಚಿಕಾಯಿ, ಬೂಂದೆ. ಅದಕ್ಕೆ ಸಿಹಿ ಕೊಠಡಿ ಒಳಗಡೆ ಒಂದೊಂದೇ ಒಂದೊಂದೇ ಅನ್ಲೋಡ್ ಮಾಡಿದ್ವಿ. ಒಳಗಡೆ ಎಲ್ಲ ಇಟ್ಟಾಯಿತು. ಅದೆಲ್ಲ ಲಿಸ್ಟ್ ತೊಗೊತಿದ್ದಾರೆ ಅಲ್ಲಿ ಮಠದ ಆಫೀಸರ್ಸು. ಒಳಗಡೆ ಇಟ್ವಿ ನೋಡಿ. ಒಂದ್ಸಲ ಸ್ವೀಟ್ ಕೊಠಡಿ ಹೆಂಗಿದೆ ಅಂತ ಒಂದು ಝಲಕ್ ತೋರಿಸ್ತೇನೆ ನೋಡ್ರಿ. ಒಳಗೆ ಹೋಗೋಣ ನೋಡ್ರಿ, ತೋರಿಸ್ತೇನೆ ನೋಡಿ ಹೆಂಗಿದೆ ಅಂತ ನೋಡಿ. ಸಪ್ರೇಟ್ ಸಪ್ರೇಟ್ ಐಟಮ್ಸ್ ಎಲ್ಲ ಒಂದೊಂದಾಗಿ ಇಟ್ಟಿರ್ತಾರೆ. ಹ್ಞೂ.
ನಲ್ಲಿ ದವಸ ಧಾನ್ಯಗಳ ಕೊಠಡಿಗೆ ಬಂದ್ವಿ. ಒಂದೊಂದಾಗಿ ಸಪ್ರೇಟ್ ಎಲ್ಲ ಇಳಿಸ್ಬೇಕಿಲ್ಲಿ. ಗಾಡಿ ರಿವರ್ಸ್ ತಗೊಳ್ಳೋಣ. ನೋಡಿ ಹೆಂಗಿದೆ ಅಂತ. ಇದೆಲ್ಲ ಅಕ್ಕಿ ಮೂಟೆ ಇರುವಂತಹ ರಾಶಿ, ಇನ್ನೊಂದು ಮೆಕ್ಕೆಜೋಳ ಇರುವಂಥ ರಾಶಿ ಕಡೆ ಇದನ್ನೆಲ್ಲ ಅನ್ಲೋಡ್ ಮಾಡಬೇಕು. ಬರ್ರಿ ತೋರಿಸ್ತೀನಿ ಒಂದೊಂದಾಗಿ. ಹುಡುಗರು ಎಲ್ಲ ಫಿನಿಶ್ ಮಾಡಿದರು, ಎಲ್ಲ ಅನ್ಲೋಡ್ ಮಾಡಿದರು. ನೋಡಿ ಹೆಂಗಿದೆ ಅಂತ ಫುಲ್ ಅನ್ಲೋಡ್ ಮಾಡ್ತಾಯಿದ್ವಿ.
ತಳ ಬಿದ್ರಿ ನಾನು.
ಮೆಕ್ಕೆಜೋಳನ ಮೆಕ್ಕೆಜೋಳದ ಕಡೆ ಇಳಿಸ್ತಾ ಇದ್ವಿ, ಅಕ್ಕಿಗಳನ್ನ ಅಕ್ಕಿ ಕಡೆ ಇಳಿಸಿ ಬಂದಿದ್ವಿ. ಈಗ ಫೈನಲಿ ಮೆಕ್ಕೆಜೋಳದ ಅನ್ಲೋಡ್ ಇತ್ತು, ಹಾಗಾಗಿ ಒಂದು ಹತ್ತು ಚೀಲಗಳಿದ್ವು, ಇಳಿಸಿ ಬಂದ್ವಿ. Thank
okay ನಡ್ರಿ. ಹ್ಞೂ ಹ್ಞೂ ಎಸ್ ಸರ್ ಮಾಡ್ತೀನಿ. ಗವಿಸಿದ್ದೇಶ್ವರ ಮಹಾರಾಜ್ ಗೌ, ಗವಿಸಿದ್ದೇಶ್ವರ ಮಹಾರಾಜ್ ಗೌ, ಗವಿಸಿದ್ದೇಶ್ವರ ಮಹಾರಾಜ್ ಗೌ. ನಡ್ರ ನಡ್ರಿ.
ಪ್ರಸಾದ ನಿಲಯ ಹತ್ರ ನೋಡಿ ಮಕರ ಸಂಕ್ರಾಂತಿ ವಿಶೇಷ ಸಲುವಾಗಿ ಎಂಥ ರಶ್ ಇತ್ತು. ರೋಡ್ನಲ್ಲಿ ತುಂಬ ನೋಡಿ ಸಿಕ್ಕಾಪಟ್ಟೆ ಇದೆ ಜನ.